ನಮಸ್ಕಾರಗಳು, ನಾನು Jyothi Bhat, Jyothi Bhat's kitchen and ವ್ಲಾಗಿಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಇನ್ನೊಂದು ಸುಪ್ರಸಿದ್ಧವಾದ ಜಾಗ ಐಹೊಳೆ. ಬಾದಾಮಿ ಚಾಲುಕ್ಯರ ಮೊದಲ ರಾಜಧಾನಿಯಾಗಿದ್ದ ಈ ಸ್ಥಳವು ದೇವಾಲಯಗಳು ಹಾಗೂ ದೇವಾಲಯದ ಶಿಲ್ಪಗಳು ಅತ್ಯಂತ ಪ್ರಾಚೀನ. ದೇವಾಲಯ ವಾಸ್ತು ನಿರ್ಮಾಣದ ತೊಟ್ಟಿಲು ಎಂದು ಕರೆಯಲ್ಪಡುವ ಈ ಐಹೊಳೆ 6ರಿಂದ 8ನೇ ಶತಮಾನದವರೆಗೆ ಗುಹಾಲಯದಲ್ಲಿ ಹಾಗೂ ಬಾದಾಮಿಯಲ್ಲಿ ಇದ್ದಂಥ ದೇವಾಲಯಗಳ ಪ್ರಯೋಗಗಳು ಇಲ್ಲಿ ನಡೆಯಲ್ಪಟ್ಟಿದೆ. ದುರ್ಗಾ ಟೆಂಪಲ್, ಇದು ದುರ್ಗಾ ಎಂದು ಕರೆಸಿಕೊಳ್ಳುವುದು ದೇವಿ ದುರ್ಗೆಯಲ್ಲ, ಇದು ಕೋಟೆಯ ತರಹ ಕಾಣುವಂತಹ ದೇವಸ್ಥಾನ ಎಂಬುದಾಗಿದೆ. ಇದರ ಬಗ್ಗೆ ಇಲ್ಲಿಯ ಗೈಡ್ ನಮಗೆ ತಿಳಿಸಿ ಹೇಳಿದರು. ದೆಹಲಿಯಲ್ಲಿರುವ ಪಾರ್ಲಿಮೆಂಟ್ ಭವನ ಇದರ ಪ್ರತಿಕೃತಿಯಂತೆ ಗೋಚರಿಸುತ್ತಿರುವುದು ಸುಳ್ಳಲ್ಲ. ಇದು ಮುಖ್ಯವಾಗಿ ಸೂರ್ಯ ದೇವಾಲಯವಾಗಿದ್ದು, ಕೋಟೆ ಅಂದರೆ ದುರ್ಗಕ್ಕೆ ಹತ್ತಿರವಿರುವುದರಿಂದ ದುರ್ಗಾ ದೇವಾಲಯವೆಂದು ಪ್ರಸಿದ್ಧವಾಗಿದೆ.
ಇಲ್ಲಿಂದ 150 ಕಿಲೋಮೀಟರ್ ಬೆಳಗಾವಿ ಜಿಲ್ಲೆಯಲ್ಲಿ ಸವದತ್ತಿ ಬರ್ತದೆ. ಸವದತ್ತಿ ಅಂದ್ರೆ ಅದು ರೇಣುಕಾದೇವಿ ಎಲ್ಲಮ್ಮ ಶಕ್ತಿಪೀಠ. ಆಗ ನೀರೆಲ್ಲ ಕೆಂಪಾಗಿ ಹೋಗುತ್ತಂತೆ. ಆಗ ಈ ಲೋಕಲ್ ಹೆಣ್ಣು ಮಕ್ಕಳು ಕುಡಿಲಿಕ್ಕೆ ನೀರು ತರ್ಲಿಕ್ಕೆ ಹೋದಾಗ ಆ ನೀರನ್ನ ನೋಡ್ತಾ ನೋಡ್ತಾ ಅಯ್ಯೋ ನನ್ನವಳೆ, ಅಯ್ಯಯ್ಯೋ ಒಳೆ, ಹೈ ಒಳೆ ಅಂದ್ರಂತೆ. ಇದು ಸ್ತಂಭ ಶಾಖ ಪಿಲ್ಲರ್ ಇದೆ. ಇದು ಮನುಷ್ಯ ನರ ಶಾಖ, ನರ ಇದು ಕೇಳಿದಲ್ಲ, ಇದು ಪತ್ರ ಶಾಖೆ. ಎಷ್ಟು ದೊಡ್ಡ ದೇವಸ್ಥಾನ ಇರುತ್ತೆ ಅಷ್ಟು ಚೌಕಟ್ಟು ಎತ್ತರವಾಗಿರ್ಬೇಕು ಆ ಮ್ಯಾಚ್ ಆಗ್ಬೇಕಾದ್ರೆ. ಈ ಕಡೆ ಗಂಗಾ ನದಿ, ಇವಳಿಗೆ ವಾಹನ ಮೊಸಳೆ ಇರುತ್ತೆ. ಈ ಕಡೆ ಯಮುನಾ, ಇವಳಿಗೆ ವಾಹನ ಆಮೆ ಇರುತ್ತೆ. ಅಂದ್ರೆ ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ಇಲ್ಲಿ ಕ್ಲೀನ್ ಆಗಿ ಹೋದ್ವಿ ಅಂತ ತೋರಿಸ್ಕೊಡುತ್ತೆ.
ಕ್ಲೀನಾಗಿ ಹೋದ್ದು ಅಂತ ಒಳಗೆ.
ಇಲ್ಲಿ ಒಳಗಡೆ ಬನ್ನಿ ಈ ಕಡೆ, ಇಲ್ಲಿ ಸಭಾಮಂಟಪದ ಒಳಗಡೆ ಕೆತ್ತನೆ ಇಲ್ಲ ಸರ್. ಇಲ್ಲಿ ತುಂಬಾ ಸರಳವಾಗಿದೆ, ಸಿಂಪಲ್ ಆಗಿದೆ, ಕಂಬಗಳ
ಇದೆ ಸ್ವಲ್ಪ ಸ್ವಲ್ಪ ಕೆತ್ತನೆ.
ಬಟ್ ಇದೆಲ್ಲ ಸ್ವಲ್ಪ ಆ ಕಡೆ ಎರಡು ಕಂಬಗಳ ಮೇಲೆ ಸ್ವಲ್ಪ
ಐಹೊಳೆಯ ಎಲ್ಲ ದೇವಾಲಯಗಳು ಕಾಲಕ್ರಮೇಣ ಜನವಸತಿ ಹೊಂದಿದ್ದು, ಇದರ ಒಳಗೆ ಜನರು ವಾಸಿಸಲು ಶುರು ಮಾಡಿ ಅದರ ಅವನತಿಗೆ ಕಾರಣವಾಯಿತು. ಅಂತಹ ಆದರೂ ಈಗ ಪುರಾತತ್ವ ಇಲಾಖೆ ಅವರ ಕೈಯಿಂದ ಇದನ್ನು ಬಿಡಿಸಿಕೊಂಡು ಅದನ್ನು ಶುದ್ಧಗೊಳಿಸಿ ಈಗ ಅದರಲ್ಲಿರುವ ಕೆತ್ತನೆಗಳು ಆ ದೇವಾಲಯಗಳ ಪುನರ್ನಿರ್ಮಾಣಗೊಳಿಸಲು ಪ್ರಯತ್ನಿಸುತ್ತಿದೆ. ದುರ್ಗಾ ದೇವಸ್ಥಾನ, ಹಾಗೆಯೇ ಲಡ್ಕಾನ್ ದೇವಸ್ಥಾನ, ಹಾಗೆಯೇ ಮೇಗುಟಿ, ಅದು ಅಲ್ಲದೆ
ಇಲ್ಲಿ ನೋಡಿ, ಈ ಇಲ್ಲಿ ಹೋಗಿರುತ್ತೆ ನೋಡಿ.
ಕೊಂಟಿಗುಡಿ, ಇಂತಹ ಹಲವಾರು ವಿಧ ವಿಧವಾದ ದೇವಾಲಯಗಳು.
ಆಗ ಈ ಪ್ರತಿಯೊಂದು ಆವಾರ ಭಾವನೆಗಳು ತುಂಬಾ
ಆ ಹೆಸರಿಗೂ ಈ ದೇವಾಲಯಕ್ಕೂ ಯಾವುದೇ ಸಂಬಂಧ ಇರುವುದಿಲ್ಲ.
ಹಾಕಿದ್ದಾರೆ. ಇಯರಿಂಗ್ಸ್ ತುಂಬಾ ದೊಡ್ಡದಾಗಿದೆ.
ದೊಡ್ಡದಾಗಿದೆ.
ಈ ಕೇಶಾಲಂಕಾರ ಆಗಿರ್ಬೋದು, ಮಗು ಇದೆ.
ಮಗು.
ಬಟ್ ಇದೆಲ್ಲವೂ ಓಲ್ಡ್ is gold. ಅವತ್ತು ಏನಿತ್ತು ಅದೇ ರಿಪೀಟ್ ಆಗ್ತಿದೆ. ಇವೆಲ್ಲ ಕುಳಿತುಕೊಳ್ಳಿಕ್ಕೆ ಸೋಫಾ, ಕಕ್ಷಾಸನ ಅಂತ ಹೇಳ್ತೀವಿ. ಇದು ದೇವಸ್ಥಾನ.
ಎಲ್ಲ ಶಿಲ್ಪಗಳು ಒಂದು ಕಾಲದಲ್ಲಿ ಬಹಳ ಸುಂದರವಾಗಿದ್ದವು ಎಂದು ನೋಡುವಾಗಲೇ ಗೊತ್ತಾಗುತ್ತದೆ.
ಇದು ಗಿಳಿಬಾಗಿಲ.
ಇಳಿಬಾಗಿಲು.
ನಮ್ಮ ಭಾಷೆಯಲ್ಲಿ ವಿಂಡೋ ಗಿಳಿಬಾಗಿಲು ಅಂತ ಹೇಳುದು. ಗಿಳಿ ಬಾಗಿಲು.
ಶಿವನ ವಿಗ್ರಹ ನೋಡಿ, ಶಿವನ ವಿಗ್ರಹ ಇದು ಹೇಗಿದೆ ಅಂದ್ರೆ ವ್ಯಾಘ್ರ ಧಾರಣ ರೂಪ. ವ್ಯಾಘ್ರ ಅಂದ್ರೆ ಹಿಂದೆ ಬೆಂಡಾಗಿದೆ, ಸ್ಟ್ರೇಟ್ ಇಲ್ಲ. ಅಂದ್ರೆ ಯಾವುದೇ ವ್ಯಕ್ತಿ ಸ್ವಲ್ಪ ವಿಶ್ರಾಂತಿಯನ್ನ ತೆಗೆದುಕೊಳ್ಳಬೇಕಾದ್ರೆ ಅವನಿಗೆ ಏನಾದ್ರೂ ಒಂದು ಸಪೋರ್ಟ್ ಬೇಕಾಗುತ್ತೆ. ಈ ಶಿವ ನಿಂತಿರುವುದಲ್ಲಿ ನಂದಿಯ ಭುಜದ ಮೇಲೆ ಅಂತ. ಇದು ನರಸಿಂಹ, ವಿಜಯ ನರಸಿಂಹ ನೋಡಿ. ಬೇರೆ ಬೇರೆ ತರ ಶಿವ ಇಲ್ಲಿ ವಿಷ್ಣು ಹೆಚ್ಚಲ್ಲ, ಶಿವನೇ ಹೆಚ್ಚಲ್ಲ, ಸರ್ವಧರ್ಮ ಸಮಭವ. ಮುಖದಲ್ಲಿ ನೋಡ್ತಾ ಇರೋದು ಚೆನ್ನಾಗಿದೆ, ತುಂಬಾ ಹ್ಯಾಪಿ ಆಗಿದೆ. ಮಕರ ತೋರಣ, ಮಕರ ಅಂದ್ರೆ ಇಲ್ಲಿಂದ ಈ ಕಡೆ ಮೊಸಳೆ, ಮೊಸಳೆ. ಇದನ್ನೆಲ್ಲ ಕೆಲವೊಬ್ಬರೆಲ್ಲ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದ್ರ ಫೋಟೋಗ್ರಾಫ್ ತಗೊಂಡು ಕಂಪ್ಯೂಟರ್ ಅಲ್ಲಿ ಎಡಿಟ್ ಮಾಡಿ ಇಲ್ಕಲ್ ಸೀರೆ ಮೇಲೆಲ್ಲ ಅವರು ಡಿಸೈನ್ಸ್ ಮಾಡ್ತಾರೆ.
ಡಿಸೈನ್.
ಬಾರ್ಡರ್ ಸಿಲ್ಕ್ ಸೀರೆ ಮೇಲೆಲ್ಲ 15.
ಹೊಡಿತೀರಾ?
ನೋಡಿ, ಮಲೇಷಿಯಾ, ಕಂಬೋಡಿಯಾ ಇದೆಲ್ಲ ಆಫೀಸ್ ಕಲ್ಚರ್. ಮುಖದ ಲಕ್ಷಣಗಳು ಬೇರೆ ಇದೆ, ವಿಭಿನ್ನವಾದಂತ ಕೇಶಾಲಂಕಾರ. ಇದು ಸರ್, ಇದು ವಿಷ್ಣು ಮಾತ್ರ ಅವತಾರ ಇಲ್ಲ, ಶಂಖ ಚಕ್ರ ಲಕ್ಷ್ಮೀ ದೇವಿ. ಹಂಗೆ ನಾನು ಇದನ್ನ ಕ್ಲೋಸ್ ಮಾಡಿದಾಗ ಇಲ್ಲಿ ಏನಾಗುತ್ತೆ, ಇದು ಸ್ತ್ರೀಯರ ದೇಹ. ಇಲ್ಲಿ ನೋಡಿ, ಈ ಭಾಗದಿಂದ ಈ ಭಾಗಕ್ಕೆ ಅಬ್ಸರ್ವೇಷನ್ ಮಾಡಿ, ಇದು ಮಹಿಳೆಯರದು, ಇದು ಪುರುಷರದು. ಅಂದ್ರೆ ಒಂದಷ್ಟು ಒಂದು ಕಾರ್ಟೂನ್ ತರ ಇಲ್ಲಿ ಆ ಶೇಪ್ ಅಲ್ಲಿ ಎರಡು ಕಡೆ ಕ್ಲೋಸ್ ಮಾಡಿದ್ದಾರೆ. ಬಟ್ ಇಲ್ಲಿ ಇತ್ತಲ್ಲ, ಅವ್ರ ಮುಂದೆ ಇವೆಲ್ಲ ಶೋಗಳನ್ನು ಪ್ರದರ್ಶನ ಮಾಡುದು.
ಪ್ರದರ್ಶನ ಮಾಡುದು ಈಗ ಲಂಗೋಟಿ.
ರಾಕ್ಷಸ ಭೂದೇವಿಯನ್ನು ಕದ್ದುಕೊಂಡು ಪಾತಾಳ ಲೋಕಗಳನ್ನು ತೆಗೆದುಕೊಂಡು ಹೋಗ್ತಾನೆ. ಕುರುಬು ಎಲ್ಲ ಅಸುರ ರಾಕ್ಷಸ ಅವನು ಈ ರೂಪದಲ್ಲಿ ಬಂದು ಎಲ್ಲರಿಗೂ ತುಂಬಾ ಹಿಂಸೆ ತೊಂದರೆಯನ್ನು ಕೊಡ್ತಾನೆ. ಆಗ ಈ ದುರ್ಗಾ ಪರಮೇಶ್ವರಿ ಬೇರೆ ಬೇರೆ ತರ ಶಿವ ಇಲ್ಲಿ ವಿಷ್ಣು ಹೆಚ್ಚಲ್ಲ, ಶಿವನೇ ಹೆಚ್ಚಲ್ಲ, ಸರ್ವಧರ್ಮ ಸಮಭವ. ಮುಖದಲ್ಲಿ ನೋಡ್ತಾ ಇರೋದು ಚೆನ್ನಾಗಿದೆ, ತುಂಬಾ ಹ್ಯಾಪಿ ಆಗಿದೆ. ಈ ಕಡೆ ಶಿವ, ಶಿವನ ತಲೆ ಮೇಲೆ ಜಟಮುಕುಟ ಇದೆ. ಇಲ್ಲಿ ವಿಷ್ಣು.
ಇದರ ಅಸಂಖ್ಯ ಕಲ್ಲಿನ ಕಂಬಗಳು ಹಾಗೂ ಇಂಗ್ಲಿಷ್ ಅಕ್ಷರದ ಯು ಆಕಾರದ ವಿಶಿಷ್ಟ ರಚನೆಯಿಂದ ಹೊರನೋಟಕ್ಕೆ ದೆಹಲಿಯ ಸಂಸತ್ ಭವನದಂತೆ ಕಾಣಿಸುತ್ತದೆ. ಐಹೊಳೆಯ ಕೋಟೆಯನ್ನು ಉತ್ತರ ರಸ್ತೆಯಿಂದ ಪ್ರವೇಶಿಸುತ್ತಿದ್ದಂತೆಯೇ ಕಾಣುವ ಕ್ರಿಸ್ತಶಕ 5ನೇ ಶತಮಾನದಲ್ಲಿ ನಿರ್ಮಿಸಲಾಗಿರುವ ಸುಂದರ ಹಾಗೂ ಮನಮೋಹಕ ಕೆತ್ತನೆಯಿಂದ ಕಂಗೊಳಿಸುತ್ತಿರುವ ದುರ್ಗೆಯ ಮಂದಿರ ಮನಸೆಳೆಯುತ್ತದೆ.
ಇಲ್ಲ, ಒಳಗೆ ಬಾವಿ ಅಲ್ಲಿ ಮತ್ತು ಮೇಲೆ ಕೆಳಗಡೆ.
ತುಂಬ ಆಳವಿರುವಂತಹ ಕೆರೆ ಮಳೆಗಾಲದಲ್ಲಿ ಮೇಲ್ಮಟ್ಟಕ್ಕೆ ಬರುತ್ತದೆ. ಈಗಲೂ ಅದರಲ್ಲಿ ನೀರಿದೆ. ಅದರಲ್ಲಿ ನೀರು ಎಂದಿಗೂ ಬತ್ತುವುದಿಲ್ಲ. ಇದು ಮೇಲ್ಭಾಗದಲ್ಲಿ ಅಗಲವಾಗಿದ್ದು ಒಳಗೆ ಹೋಗುತ್ತಾ ಹೋಗುತ್ತಾ ಕಿರಿದಾಗುತ್ತಾ ಹೋಗುವುದು ಈ ಒಂದು ಕೆರೆಯ ವಿಶೇಷ.
ಶಿಖರಕ್ಕೂ ಗೋಪುರಕ್ಕೂ ವ್ಯತ್ಯಾಸ ಇರುತ್ತೆ. ಶಿಖರ ಗರ್ಭಗುಡಿ ಮೇಲೆ ಇರುತ್ತೆ, ಇದು ಶಿಖರ ಅಂತ ಹೇಳ್ತೀವಿ. ಗೋಪುರ ಇದ್ರ ಮೇಲೆ ಇರುತ್ತೆ. ಫುಲ್ ಫುಲ್ ಎಲ್ಲ ಕ್ಲೀನ್.
ಇದೊಂದು ವಿಶೇಷವಾದ ಮನೆಯನ್ನು ಹೋಲುವಂತಹ ಕಟ್ಟಡ ಆಗಿನ ವಾಸ್ತುಶಿಲ್ಪದ ವಿಜ್ಞಾನದ ಬಗ್ಗೆ ತಿಳಿಸುತ್ತದೆ.
ಇರಲಿಲ್ಲ ಅಂದ್ರೆ ಕೆಲವರಿಂದ ಸುಮಾರು 100 ಮೀಟರ್ ದೂರ ಇರ್ಬೋದು. ಒಂದು ಪ್ರೋಟೋಟೈಪ್ ಆಗಿ ಒಂದು ಮಾಡೆಲ್ ಆಗಿ ಮನೆ ಆಗ ನೆಲ್ಲಿಕೆ ಹತ್ರ ಇದು ಮೇಲಿಂದ ಕೆಳಗಡೆ ಬಿದ್ದಿದೆ. ಬೀಳ್ಲಿಕ್ಕೆ ಅಂದ್ರೆ ಹಾರ್ವೆಸ್ಟ್ ವಾಟರ್ ಪೈಪ್ ಸಿಸ್ಟಮೆಟಿಕ್. ನಾವೆಲ್ಲ ಇವಾಗ ಪ್ಲಾಸ್ಟಿಕ್ ಪೈಪ್ ಅನ್ನ ಹಾಕ್ತೇವಲ್ವಾ, ಆಗ ಇಲ್ಲಿ ನೋಡಿ 1 ಮೀಟರ್ ಪೈಪ್ ಇದು ಇದೆ ನೋಡಿ ಈ ತರ. ಮಳೆ ನೀರು ಬರ್ಲಿಕ್ಕೆ ಅರಿನಾಳಿಗೆ ಇವಾಗೆಲ್ಲ ಪ್ಲಾಸ್ಟಿಕ್ ಇದೆ, ಇವೆಲ್ಲ ತುಂಬಾ ಡಿಫ್ರೆಂಟ್ ಆಗಿ ಆ ತರ.
ನೀವು ರೂಫಿಂಗಿನವರೆಲ್ಲ ನೋಡಿ.
ಬಟ್ ಇಲ್ಲಿ ಒಳಗಡೆ
ಮಳೆ ಕೊಯ್ಲು ಆಗಲೇ ಇತ್ತೆಂದು ನಮ್ಮ ಗೈಡ್ ಹೇಳುತ್ತಿದ್ದ. ಇದರಲ್ಲಿ ಮೇಲ್ಛಾವಣಿಯಿಂದ ನೀರು ಬಳಿದು ಹೋಗಲು ಒಂದು ಓಣಿಯಂತೆ ಕಲ್ಲಿನಲ್ಲಿಯೇ ಕೆತ್ತಲಾಗಿತ್ತು. ಈ ಐಹೊಳೆಗೆ ಆಗಿನ ಕಾಲದಲ್ಲಿ ನಲಂದ, ತಕ್ಷಶಿಲಾ ಅಂತಹ ವಿಶ್ವವಿದ್ಯಾನಿಲಯಗಳಿಂದ ವಿದ್ಯಾರ್ಥಿಗಳು ಇಂಟರ್ನ್ಶಿಪ್ಪಿಗಾಗಿ, ತರಬೇತಿಗಾಗಿ ಇಲ್ಲಿ ಬರುತ್ತಿದ್ದರಂತೆ. ಇಲ್ಲಿಯ ಕಲ್ಲಿನಲ್ಲಿ ಅವರು ಬೇರೆ ಬೇರೆ ರೀತಿಯ ಪ್ರತಿಕೃತಿಗಳನ್ನು ಕೆತ್ತಿ ತೋರಿಸಬೇಕಾಗಿತ್ತು ಎಂದು ನಮ್ಮ ಗೈಡ್ ಹೇಳುತ್ತಿದ್ದ. ಇಂತಹ ಎಷ್ಟೋ ದೇವಾಲಯಗಳು ಸಾರ್ವಜನಿಕರು ಉಪಯೋಗ ಮಾಡಿ ಅವರ ಮನೆ ಮಹಡಿ ಕಟ್ಟಿಕೊಂಡು ಅದರೊಳಗೆ ವಾಸವಾಗಿದ್ದಾರೆ. ಈಗಲೂ ಕೂಡ ಇದರ ಪಕ್ಕದಲ್ಲಿ ಎಷ್ಟೋ ಜಾಗದಲ್ಲಿ ಇಂತಹ ದೇವಾಲಯಗಳು ಇರಬಹುದು ಎಂದು ನಮ್ಮ ಗೈಡ್ ನಮಗೆ ತಿಳಿಸಿದರು. ಇಂತಹ ಕಳೆದು ಹೋದ, ಮುರಿದು ಹೋದ ವಾಸ್ತುಶಿಲ್ಪಗಳನ್ನು ಕೂಡಿದಂತಹ ಕೆಲವು ದೇವಾಲಯಗಳನ್ನು ಈ ಥರ ಮರು ನಿರ್ಮಾಣ ಮಾಡಲು ಇಲ್ಲಿ ಪ್ರಯತ್ನಿಸಲಾಗುತ್ತದೆ.
ಒಳಗಡೆ ಆಕ್ಚುಲಿ ಅದು ಇದೆ. ಇದೇ ತರ.
ಇದಕ್ಕಾಗಿ ಪುರಾತತ್ವ ಇಲಾಖೆಗೆ ದೊಡ್ಡ ಸಲಾಂ ಹೇಳಲೇಬೇಕು. ಇಲ್ಲದಿದ್ದರೆ ಜನರ ತಿಳುವಳಿಕೆ ಕೊರತೆಯಿಂದಾಗಿ ಇಂತಹ ಶ್ರೇಷ್ಠ ಶಿಲ್ಪಕಲೆಗಳು ಮಾಯವಾಗಿ ಕಣ್ಣಿಗೆ ಕಾಣದಂತಾಗಬಹುದು. ನೋಡಿ, ಶಿಲಾಶಾಸನಗಳನ್ನು ಕಾಣಬಹುದು. ಇದು ಲಾಂಛನ, ಚಾಲುಕ್ಯರ ಲಾಂಛನ.
ಆಗ ಸಂಸಾರ ಹೇಗಿತ್ತು, ಇಲ್ಲಿ ಸತಿಯ ಪತಿಯ ಮಧ್ಯದ ಜಗಳ.
ಹೀಗೆಯೇ ಇಲ್ಲಿ ನೋಡಿ, ಕಲ್ಲಿನಲ್ಲಿಯೇ ಕೊರೆದಂತಹ ಏಣಿ ಮೆಟ್ಟಲು.
ಬಟ್ ಆಗ ಲೇಡೀಸ್ಗಳು ತುಂಬಾ ಸ್ಟ್ರಾಂಗ್ ಅಂತ ಎಲ್ಲ ಹೊಡಿತಾರೆ.
ಆಹಾ, ಬಹಳ ಒಂದು ವಿಷಯಗಳನ್ನು ತಿಳಿದುಕೊಳ್ಳಲು ಇರುವಂತಹ ತುಂಬ ತುಂಬ ಶಿಲ್ಪಕಲೆಗಳು ಇಲ್ಲಿ ಇವೆ.
ಬಟ್ ಇಲ್ಲಿ ಒಂದು ಒಳ್ಳೆ ಸಂದೇಶ ಕೊಟ್ಟವ್ರಲ್ಲಿ, ಸಂಸಾರದಲ್ಲಿ ಎಷ್ಟೇ ಸಮಸ್ಯೆಗಳಿದ್ರು ಕೂಡ ಮೂರನೇ ವ್ಯಕ್ತಿ ಮುಂದೆ ಅಥವಾ ಮಕ್ಕಳ ಜೀವನದ ಮೌಲ್ಯಗಳು ಹೇಗಿತ್ತು, 24 ಗಂಟೆ ಹೀಗೂ ಬದುಕಕ್ಕಾಗಲ್ಲ, 24 ಗಂಟೆ ಹೀಗೂ ಇರಕ್ಕಾಗಲ್ಲ ಅಂತ.
ಅವಳ ಕೈ.
ಇದು ಸೂರ್ಯನಾರಾಯಣ ದೇವರ ಮೂರ್ತಿ. ಅದು ಗೈಡ್ ಹೇಳುವ ಪ್ರಕಾರ ದುರ್ಗಾ ದೇವಾಲಯದಲ್ಲಿದ್ದದ್ದು ಇಲ್ಲಿ ತಂದು ಇಟ್ಟಿರಬಹುದು ಎಂದು ಅವನ ಅಭಿಪ್ರಾಯ. ವಾಸ್ತುಶಿಲ್ಪಿಗಳ ವಾಸ್ತುಶಿಲ್ಪಗಳ ತವರೂರು ಎನಿಸಿಕೊಳ್ಳುವಂತಹ ಐಹೊಳೆಯನ್ನು ಕಣ್ತುಂಬಿಸಿಕೊಂಡು ಅಲ್ಲಿ ಕೆಲವು ಫೋಟೋಗಳನ್ನು ಕ್ಲಿಕ್ಕಿಸಿಕೊಂಡು ನಾವು ಸುತ್ತಾಡಿದೆವು. ಅಲ್ಲಿಯ ವಿಷಯವನ್ನು ತಿಳಿದುಕೊಂಡೆವು. ಮಲಪ್ರಭಾ ನದಿಯ ದಡದಲ್ಲಿ ಇರುವಂತಹ ಈ ಐಹೊಳೆ ಯಾರು ಬೇಕಾದರೂ ಹೋಗಲೇಬೇಕಾದಂತಹ ಒಂದು ಜಾಗ. ಇಲ್ಲಿಗೆ ಒಮ್ಮೆ ಭೇಟಿ ಕೊಡಿ, ವಿಷಯವನ್ನು ತಿಳಿದುಕೊಳ್ಳಿ. ನಮ್ಮ ಕರ್ನಾಟಕ ನಮ್ಮ ಹೆಮ್ಮೆ. ಉತ್ತರ ಕರ್ನಾಟಕದಲ್ಲಿ ಇಂತಹ ಸುಂದರವಾದ ಚಾಲುಕ್ಯರ ಕಾಲದ ಶಿಲ್ಪಗಳು, ಕಲ್ಲಿನ ಪಳೆಯುಳಿಕೆಗಳು ಉಳಿದಿರುವುದು ನಮ್ಮ ಭಾಗ್ಯ. ಇದು ಅತ್ಯಂತ ಪುರಾತನ ಹಂಪಿ, ಅದರಿಂದ ಎಲ್ಲ ಸುಮಾರು ಶತಮಾನಗಳ ಮೊದಲೇ ಆಗಿರುವಂತಹದ್ದು. ಇಂಥದ್ದನ್ನೊಮ್ಮೆ ನೋಡಿ. ಐಹೊಳೆಯ ಬಗ್ಗೆಯ ವಿಡಿಯೋ ಮಾಡಿ ತಂದಿದ್ದೇನೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜ್ಯೋತಿ ಭಟ್ಸ್ ಕಿಚನ್ ಆ್ಯಂಡ್ ವ್ಲಾಗನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ.